ಪೊಲೀಸ್ ಇಲಾಖೆಯಲ್ಲಿ ಹೊಸ ಇತಿಹಾಸಕ್ಕೆ ನಾಂದಿ. ಕರ್ನಾಟಕ ಪೊಲೀಸ್ ಕಾನ್ಸ್ಟೇಬಲ್ಗಳು ಧರಿಸುತ್ತಿದ್ದ ಹ್ಯಾಟ್ಗಳ ಮಾದರಿ ಬದಲಾಗಿದ್ದು, ಸ್ಲೋಚ್ ಹ್ಯಾಟ್ ಬದಲಾಗಿ ನೇವಿ ಬ್ಲೂ ಪೀಕ್ ಕ್ಯಾಪ್ಗಳಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಇನ್ನು ಮುಂದೆ ಈ ಹೊಸ ಮಾದರಿಯ ಕ್ಯಾಪ್ನಲ್ಲಿ ನಮ್ಮ ಪೊಲೀಸರು ಕಾಣಿಸಿಕೊಳ್ಳಲಿದ್ದಾರೆ. ಖಾಕಿ ಸಮವಸ್ತ್ರ ಧರಿಸಿ ರಸ್ತೆಗಿಳಿದ್ರೆ ಆರೋಪಿಗಳು ಗೂಡು ಸೇರಿಕೊಳ್ತಾರೆ. ಇಂತಹ ಖಾಕಿ ಡ್ರೆಸ್ನಲ್ಲಿ 7 ದಶಕಗಳಿಂದ ಕಾನ್ಸ್ಟೇಬಲ್ಗಳು ಧರಿಸುತ್ತಿದ್ದ ಸ್ಲೌಚ್ ಹ್ಯಾಟ್ ಇತಿಹಾಸದ ಪುಟ ಸೇರಿದೆ. ಹಲವಾರು ವರ್ಷಗಳಿಂದ ಬಳಕೆಯಲ್ಲಿದ್ದ ಹಳೆ ಖಾಕಿ ಟೋಪಿಗೆ ರಾಜ್ಯ ಸರ್ಕಾರ ಗುಡ್ ಬೈ ಹೇಳಿ ಪೊಲೀಸರ ಕ್ಯಾಪ್ ಕಲರ್ ಬದಲಿಸಿದೆ. ಕರ್ನಾಟಕ ಪೊಲೀಸರ ನೆತ್ತಿ ಮೇಲೆ ನೇವಿ ಬ್ಲೂ ಪೀಕ್ ಕ್ಯಾಪ್ ಹೊಸ ಕಿರೀಟದಂತೆ ಕಾಣ್ತಿದೆ. ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ನೂತನ ಕ್ಯಾಪ್ ಅನಾವರಣಗೊಳಿಸಲಾಯಿತು. ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಂದ ಕಾನ್ಸ್ಟೇಬಲ್ ಮತ್ತು ಹೆಡ್ ಕಾನ್ಸ್ಟೇಬಲ್ಗಳಿಗೆ ನೂತನ ಕ್ಯಾಪ್ ಧಾರಣೆ ಮಾಡಲಾಯಿತು. ಸಾಂಕೇತಿಕವಾಗಿ ಕ್ಯಾಪ್ ವಿತರಣೆ ಮಾಡಿದ ಬಳಿಕ ಸಿಎಂ ಮಾದಕ ದ್ರವ್ಯ ವಿರೋಧಿ ಕಾರ್ಯಕ್ರಮ ಉದ್ಘಾಟಿಸಿ ಸನ್ಮಿತ್ರ ಬಿಡುಗಡೆ ಮಾಡಿದ್ರು. ಇನ್ನು ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಹಿಂದೆ ನಾನು ಗೃಹ ಸಚಿವನಾಗಿದ್ದಾಗ ಬದಲಾವಣೆ ಮಾಡೋಕೆ ಆಗಿಲ್ಲ, ಈಗ ಮಾಡಿದ್ದೇವೆ ಎಂದರು. ಬಳಿಕ ಡಿಸಿಎಂ ಡಿಕೆ ಶಿವಕುಮಾರ್ ಎಸ್ಐಟಿ ಕಾರ್ಯವೈಖರಿಗೆ ಸೆಲ್ಯೂಟ್ ಹೇಳಿದ್ರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ಈ ಕ್ಯಾಪ್ ಆಯ್ಕೆ ಮಾಡಿದ್ದು ನಾನು, ಪೊಲೀಸ್ ಆರೋಗ್ಯಕ್ಕೆ ಅನುಕೂಲ ಆಗತ್ತೆ, ನೀವು ಬಹಳ ಚೆನ್ನಾಗಿ ಕಾಣ್ತೀರಾ ಅಂತ ತಿಳಿಸಿದ್ದಾರೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.